Money tracking system, ನಾವೇನು ಟ್ರ್ಯಾಕ್ ಮಾಡ್ತೀವೋ ಅದು ಗ್ರೋ ಆಗುತ್ತೆ, ಬೆಳೀತದೆ. ನಾವು ಹಣನ ಯಾವ ರೀತಿ ಟ್ರ್ಯಾಕ್ ಮಾಡಬೇಕು? ಇಷ್ಟು ದಿವಸ ಹಿಂದಿನ ವೀಡಿಯೋದಲ್ಲಿ ಹೇಳ್ದಂಗೆ ಸಾಲದನ್ನ ಟ್ರ್ಯಾಕ್ ಮಾಡ್ತಾ ಇದ್ದೀವಿ. ಹಣನ ಯಾವ ರೀತಿ ಟ್ರ್ಯಾಕ್ ಮಾಡೋದು? ಮೊದಲನೇ ಪಾಯಿಂಟು, ಎಷ್ಟು ಬರ್ತಾ ಇದೆ ಇನ್ಕಮ್ಮು, ಎಷ್ಟು ಹೋಗ್ತಾ ಇದೆ. ಇನ್ಕಮ್ಮು ಅಂದರೆ ಜೇಬಲ್ಲಿ ಹಣ ಬರೋದು, ಎಕ್ಸ್ಪೆನ್ಸ್ ಅಂದರೆ ಹೊರಗಡೆ ಹೋಗೋದು. ಎಷ್ಟು ಬರ್ತಾ ಇದೆ, ಎಷ್ಟು ಹೋಗ್ತಾ ಇದೆ. ನಿಮ್ಮ ಇನ್ಕಮ್ ಅಂದರೆ ಸ್ಯಾಲರಿ ಆಗಿರ್ಬೋದು, ಬೋನಸ್ ಆಗಿರ್ಬೋದು, ಇನ್ಸೆಂಟಿವ್ ಆಗಿರ್ಬೋದು, ಎಲ್ಲ ಒಂದು ಕಡೆ ಬರಿಬೇಕಾಗುತ್ತೆ. ಬಿಸ್ನೆಸ್ ಮಾಡ್ತಾ ಇರೋರು, ಸಣ್ಣ ಅಂಗಡಿ ನಡೆಸ್ತಾ ಇರೋರು, ಅವರು ಸಮೇತ ಎಷ್ಟು ಬಂತು ಅದನ್ನೆಲ್ಲ ಬರ್ಕೋಬೇಕು. ಆಮೇಲೆ ಎಕ್ಸ್ಪೆನ್ಸಸ್ಸು, ಹೌಸ್ ಹೋಲ್ಡು, ಸಣ್ಣ ಸಣ್ಣ ಪಾಯಿಂಟು, ಎಲೆಕ್ಟ್ರಿಸಿಟಿ, ಗ್ಯಾಸು, ಗ್ರೋಸರಿ, ನೀವು ಮೂವಿ ನೋಡಿದ್ದು, ಫಿಲಮ್ಗೆ ಹೋಗಿದ್ದು, subscription, medical, travel, education, luxury, phone currency, ಎಲ್ಲ ಎಕ್ಸ್ಪೆನ್ಸಸ್ಸು ಒಂದು ತಿಂಗ್ಳಿಗೆ ಎಷ್ಟು ಬರುತ್ತೆ ಅದನ್ನು ಬರೀರಿ. ಆದಾಯದಲ್ಲಿ ಖರ್ಚು ಕಳೆದ್ರೆ ಎಷ್ಟು ಉಳಿತಾಯ ಆಗ್ತಾಯಿದೆ? ಸೇವಿಂಗ್ ಮಾಡ್ತಾ ಇದ್ದೀರಾ? ಸೇವ್ ಆಗ್ತಾ ಇಲ್ಲ ಅಂದರೆ ನೀವು ಸರಿಯಾಗಿ ಲೀಕೇಜಸ್ನ ಗಮನಿಸ್ತಾ ಇಲ್ಲ ಅಂತ ಅರ್ಥ. ಅವೇರ್ನೆಸ್ ಮೊದಲನೇ ಸ್ಟೆಪ್ಪು, ಎರಡನೇದು ಅಕ್ಸೆಪ್ಟೆನ್ಸ್, ಮೂರನೇದು ಆ್ಯಕ್ಷನ್. ನೀವು ಡೈಲಿ ಒಂದು ಮೂರು ತಿಂಗಳ ತನಕ ಬರೆದು ನೋಡಿದಾಗ, ಖರ್ಚು ಮಾಡ್ತಾ ಇದ್ದೀರಾ ಅಂತ ನೋಡಿದಾಗ ನಿಮಗೊಂದು ಅವೇರ್ನೆಸ್ ಬರುತ್ತೆ, ಇದು ಎಕ್ಸ್ಟ್ರಾ ಖರ್ಚಾಗ್ತಾಯಿದೆ ಅಂತ ಅರಿಬೇಕು. ಇದು ನೆಸಸರಿ ಇಲ್ಲ, ಅವಶ್ಯಕತೆ ಇಲ್ಲ ಅಂತ ನಿಮ್ಗೆ ಅನಿಸಿದ್ರೆ ನೆಕ್ಸ್ಟು ಅದನ್ನು ಸ್ಟಾಪ್ ಮಾಡಲಿಕ್ಕೆ ಆ್ಯಕ್ಷನ್ ತಗೋಬೇಕು. ಸೇವಿಂಗು ಆಗುತ್ತೆ, ಏನು ಗೊತ್ತಾ, ಹಣ ಬರ್ತಾ ಇದೆ, ಹೋಗ್ತಾ ಇದೆ. ನಮಗೆ saving, saving money, growing money, multiplying money, investing money, protection money, ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ. ನಮಗೆ ಹಣ ಬಂದರೆ ಒಂದು thanks ಹೇಳೋದು ಗೊತ್ತಿಲ್ಲ, ಒಂದು ಗ್ರ್ಯಾಟಿಟ್ಯೂಡ್ ಸಲ್ಲಿಸೋದು ಗೊತ್ತಿಲ್ಲ, ಅದನ್ನು ಪ್ರೀತಿಸೋದು ಗೊತ್ತಿಲ್ಲ. ಬಂದಿದ್ದ ದುಡ್ಡನ್ನ ಹಾಗೆ ಕಳಿಸ್ತಾ ಇರ್ತೀವಿ ಹೊರಗಡೆ. ಲೆಕ್ಕ ಬರೀರಿ, ಎಷ್ಟು ಬರ್ತಾ ಇದೆ, ಎಷ್ಟು ಹೋಗ್ತಾ ಇದೆ. ನನ್ನ ಹಣ ನನ್ನ ಜವಾಬ್ದಾರಿ, ಮೈ ಮನಿ ಮೈ ರೆಸ್ಪಾನ್ಸಿಬಿಲಿಟಿ. ಯಾರೂ ನಮ್ಮ ಹಣದ ಜವಾಬ್ದಾರಿ ತಗೊಳ್ಳಲ್ಲ. ನಾವು ನಮ್ಮ ಹಣಕ್ಕೆ ಸರಿಯಾದ ಡೈರೆಕ್ಷನ್ ಕೊಟ್ಟಿಲ್ಲ ಅಂದರೆ ಹಣ ಎಲ್ಲಿ ಬೇಕಾದರೂ ಹೋಗ್ಬಿಡ್ತದೆ. ಸಣ್ಣ ಮಗು ಥರ ಹಣ ಅಂದರೆ ಸಣ್ಣ ಮಗು ಥರ. ನೀವು ಅದ್ರ ಮೇಲೆ ಗಮನ ಇಡಬೇಕು, ಅದ್ರ ಜವಾಬ್ದಾರಿ ತಗೋಬೇಕು. ಥಿಂಕಿಂಗ್ ಪ್ರೊಸೆಸ್ನ ಚೇಂಜ್ ಮಾಡ್ಕೋಬೇಕಾಗತ್ತೆ. ನನ್ನ ಕೈ ತೂತು, ನನ್ನ ಹತ್ರ ಹಣ ನಿಲ್ಲಲ್ಲ, ನನಗೆ ಸಂಬಳ ಕಡಿಮೆ, ನೀವು ಈ ರೀತಿ ಇಂಟರ್ನಲಲ್ಲಿ ಥಿಂಕ್ ಮಾಡ್ತಾಯಿದ್ರೆ ಔಟ್ಸೈಡು ಅದೇ ರೀತಿ ಫೀಲ್ ಆಗುತ್ತೆ, ಅದೇ ಮ್ಯಾನಿಫೆಸ್ಟ್ ಆಗುತ್ತೆ. ಮ್ಯಾನಿಫೆಸ್ಟ್ ಯಾವ ರೀತಿ ಆಗುತ್ತೆ ಅಂದರೆ, ನೀವು ಹೊರಗಡೆ ಆಟೋದವ್ರ ಹತ್ರ ಜಗಳ ಮಾಡ್ತೀರಾ, ತರಕಾರಿ ಹತ್ರ ಸಣ್ಣ ಪುಟ್ಟ ಎರಡು ರೂಪಾಯಿ ಮೂರು ರೂಪಾಯಿಗೆ ಜಗಳ ಮಾಡ್ತೀರಾ, ಚೌಕಶಿ ಮಾಡ್ತೀರಾ, ಈ ಥರ ಬುದ್ಧಿ ಬೆಳೆಸ್ಕೊಂಡಾಗತ್ತೆ. ಏನು ಮಾಡಬೇಕು? More value, more money. ನಿಮ್ಮ ಹತ್ರ ಏನು ಸ್ಕಿಲ್ ಇದೆ ಅದನ್ನು ಡೆವಲಪ್ಮೆಂಟ್ ಮಾಡಿ, ಜನರ ಜೀವನದಲ್ಲಿ ವ್ಯಾಲ್ಯೂ ಆ್ಯಡ್ ಮಾಡಿ. ಏನಾದರೂ ಗಳಿಸ್ಲಿಕ್ಕಾಗತ್ತಾ ಒಂದು ಸಲ ನೋಡಿ. ಸೇವಿಂಗ್ ಮಾಡಬೇಕಂತ ಮಾಡಿದ್ರೆ, ಮನ್ಸು ಮಾಡಿದ್ರೆ ಮಾಡ್ಬೋದು. ನಿಮಗೆ ಸಂಬಳ ಜಾಸ್ತಿ ಎರಡು ಸಾವಿರ ರೂಪಾಯಿ ಜಾಸ್ತಿ ಆಯಿತು ಅಂದರೆ ಲೈಫ್ ಸ್ಟೈಲ್ನ ಎರಡು ಸಾವಿರ ರೂಪಾಯಿದು ಜಾಸ್ತಿ ಮಾಡ್ಕೊಂಡ್ಬಿಡ್ತೀರ.
ಅದನ್ನು ಎತ್ತಿಡಬೇಕನ್ನೋ ಒಂದು ಕಾಮನ್ ಸೆನ್ಸು ಯೂಸ್ ಮಾಡಲ್ಲ. ನೋಡಿ, ಬೇಕಾದರೆ ಗಮನಿಸಿ, ಒಂದು ಎರಡು ಸಾವಿರ ರೂಪಾಯಿ ಜಾಸ್ತಿ ಆಯ್ತಂದರೆ ನೀವು ಅದಕ್ಕೆ ಗ್ರ್ಯಾಟಿಟ್ಯೂಡ್ ಸಲ್ಲಿಸ್ತಾ ಇದ್ದೀರಾ, ಅದನ್ನು ಸ್ವೀಕಾರ ಮಾಡಿ ಮನೆ ತಗೊಬರ್ತಾ ಇದ್ದೀರಾ ಅಥವಾ ವಾಪಸ್ ಕಳಿಸ್ತಾ ಇದ್ದೀರಾ? ಬಿಹೇವಿಯರ್ ಚೇಂಜ್ ಮಾಡಿ, ಜೀವನ ಬದಲಾಗುತ್ತೆ. Money is tool. ಹಣ ಒಳ್ಳೆಯದು ಅಲ್ಲ, ಕೆಟ್ಟದ್ದಲ್ಲ. ನೀವು ಹೇಗೆ ಯೂಸ್ ಮಾಡ್ತೀರಾ? ನಿಮ್ಮ ಹತ್ರ ಒಂದು ಚಾಕು ಇದೆ, ಅದನ್ನು ತರಕಾರಿ ಕಟ್ ಮಾಡಲಿಕ್ಕೂ ಯೂಸ್ ಮಾಡ್ಬೋದು, ಚುಚ್ಚಲಿಕ್ಕೂ ಯೂಸ್ ಮಾಡ್ಬೋದು. ನೀವು ಯಾವ ರೀತಿ ಯೂಸ್ ಮಾಡ್ತೀರಾ? ನೀವು ಹತ್ತು ಸಾವಿರ ಇಪ್ಪತ್ತು ಸಾವಿರ ಸಂಬಳ ಇದೆ, ಟೆನ್ ಪರ್ಸೆಂಟ್ ಆಗಲ್ಲ ಅಂದರೆ ಒನ್ ಪರ್ಸೆಂಟ್ ಆದರೂ ಸೇವ್ ಮಾಡಲಿಕ್ಕೆ ರೂಢಿ ಮಾಡ್ಕೊಳ್ಳಿ. ಬೇಬಿ ಸ್ಟೆಪ್ ತಗೊಳ್ಳಿ. ನಿಮಗೆ ಅನಿಸುತ್ತೆ, ನೂರು ರೂಪಾಯಿ ಸೇವ್ ಮಾಡಿದ್ದೀನಿ ಅಂದರೆ ಇನ್ನೂರು ಮಾಡ್ಬೋದು, ಐದುನೂರು ಮಾಡ್ಬೋದು, ಸಾವಿರನೂ ಮಾಡ್ಬೋದು, ಲಕ್ಷನೂ ಮಾಡ್ಬೋದು. ನಿಮ್ಮ ಮನಸ್ಸೇ ನಿಮ್ಗೆ ಆವಾಗ ಹೇಳುತ್ತೆ, ನಾನು ಸೇವ್ ಮಾಡಬಲ್ಲೆ, ಬೆಳೆಸಬಲ್ಲೆ, ಹಣನ ಪ್ರೊಟೆಕ್ಟ್ ಮಾಡಬಲ್ಲೆ ಅಂತ. ಈ ರೀತಿ ನೀವು ಮಾಡಿದಾಗ ಯೂನಿವರ್ಸಿಗೆ ಗೊತ್ತಾಗುತ್ತೆ ನೀವು ಹಣನ ಪ್ರೊಟೆಕ್ಟ್ ಮಾಡ್ತೀರ ಅಂತ. ಇನ್ನು ನಿಮ್ಮ ಕಡೆ ಜಾಸ್ತಿ ಹಣ ಬರುತ್ತೆ. ನೀವು ದುಡ್ಡಿದ್ದಾಗ ಇಲ್ದಿದ್ದಾಗ ನಿಮ್ಮ ಬಿಹೇವಿಯರ್ ಹೇಗಿರುತ್ತೆ? ಈಗ ನೀವೇನು ಮಾಡ್ತಾ ಇದ್ದೀರ ಅಂದರೆ ಸಾಲದಿಂದ ಹೊರ ಬಂದುಬಿಡ್ಬೇಕು ಅಂತ ಕೂಗಾಡ್ತಾ ಇದ್ದೀರಾ. ಹೋದವ್ರು ಯಾರು? ಸಾಲ ಮಾಡಿದವ್ರು ಯಾರು? ಯಾಕೆ ಕೂಗಾಡ್ಕೊಂಡು, ಗೊಣಗಾಡ್ಕೊಂಡು, ಬೈಕೊಂಡು, ಶಾಪ ಹಾಕ್ಕೊಂಡು ದುಡ್ಡು ಕೊಡ್ತಾ ಇದ್ದೀರಾ? ಬಿಹೇವಿಯರ್ ಚೇಂಜ್ ಮಾಡ್ಕೊಳ್ಳಿ. ಹಣನ ನೀವು ಏನೋ ಯೂಸ್ ಮಾಡಿದ್ದೀರಾ, ಏನೋ ತಗೊಂಡಿದ್ದೀರಾ, ಅದಕ್ಕೆ ಸಾಲ ಆಗಿದೆ, ಗೊತ್ತೋ ಗೊತ್ತಿಲ್ದಿರೋ ಮಾಡಿಬಿಟ್ಟಿದ್ದೀರಾ. ಕೊಡಬೇಕಾದ್ರೆ ಅದೇ ಖುಷಿಯಿಂದ ವಾಪಸ್ ಮಾಡಿ. ತಗೊಳ್ಬೇಕಾದ್ರೆ ಯಾವ ರೀತಿ ಖುಷಿಯಿಂದ ತೊಗೊಂಡಿದ್ರು, ವಾಪಸ್ ಕೊಡಬೇಕಾದ್ರೂ ಅದೇ ಖುಷಿಯಿಂದ ವಾಪಸ್ ಮಾಡಿ. Your decision in your life will change the destiny of your dynasty.